ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಿ Kallappa Tech in Kannada YouTube channel. ಸ್ನೇಹಿತರೆ, ನಾನು ಒಂದು ಕಮೆಂಟ್ಸ್ನ ನೋಡಿದೆ. ಏನಪ್ಪ ಅಂದರೆ, ನಮ್ಮ ಮೆಂಟಲ್ ಇಲ್ನೆಸಸ್ ಇರೋರ್ಗೆ 76% ಇದೆ, ಬಟ್ ಪಿಂಚಣಿ ಎಷ್ಟು ಬರುತ್ತೆ ಅನ್ನೋ ಮಾಹಿತಿನ ಅವರು ಕೇಳಿದ್ರು. ಖಂಡಿತ ಅದ್ರ ಬಗ್ಗೆ ನಾನು ಮಾಹಿತಿ ಕೊಡ್ತೀನಿ. 76% ಇದ್ದರೆ ಮೆಂಟಲ್ ಇಲ್ನೆಸ್ ಇರೋವಂಥವ್ರಿಗೆ, ಮೆಂಟಲ್ ಇಲ್ನೆಸಸ್ ಅಂತಂದರೆ ಮಾನಸಿಕ ಅಸ್ವಸ್ಥತೆ ಹೊಂದಿರೋರಿಗೆ ಮೆಂಟಲ್ ಇಲ್ನೆಸಸ್ ಅಂತ ಕರೀತಾರೆ. ಅದರಲ್ಲೂ ಎರಡು ವಿಧ ಇದ್ದಾವೆ. ಒಂದೇನಪ್ಪ ಅಂತಂದರೆ, ಪರ್ಸೆಂಟೇಜಲ್ಲಿ 40%ರಿಂದ 74ವರೆಗೂ ಪರ್ಸೆಂಟೇಜ್ ಒಂದು ಒಂದು ಡಿವೈಡ್ ಆಗುತ್ತೆ. 75ರಿಂದ ಮೇಲೆ ಎಷ್ಟಾದರೂ 100ವರೆಗೂ ನಿಮಗೆ ರೀಚ್ ಆಗ್ಬೋದು. 100% ಯಾರಿಗೂ ಕೊಡಲ್ಲ ಅನ್ಕೋತೀನಿ. ಇನ್ ಕೇಸ್ ಕೊಟ್ಟರು, ಮೆಂಟಲ್ ಇಲ್ನೆಸಸ್ ಅಂತ ಇರುವಂಥ ವಿಕಲಚೇತನರಿಗಿರೋ ಲಕ್ಷಣ ಏನಪ್ಪ ಅಂದರೆ, ನೋಡಲಿಕ್ಕೆ ಎಲ್ಲ ಮನುಷ್ಯರ ಥರನೇ ಚೆನ್ನಾಗಿರ್ತಾರೆ, ಅವರು ನಾರ್ಮಲಾಗೇ ಇರ್ತಾರೆ. ಅವ್ರಿಗೆ ದೈಹಿಕವಾಗಿ ಅವ್ರಿಗೆ ಏನು ಕೈಯಾಗಲಿ ಕಾಲಾಗಲಿ ನ್ಯೂನತೆಗಳು ಏನು ಇರೋದಿಲ್ಲ. ಅವ್ರಿಗೆ ಏನಪ್ಪ ಸಮಸ್ಯೆ ಅಂದರೆ, ಮಾನಸಿಕವಾಗಿ ಅವರು ಕುಗ್ಗೋಗಿರ್ತಾರೆ, ಮಾನಸಿಕ ಒತ್ತಡಕ್ಕೆ ಅವರು ಒಳಗಾಗಿರ್ತಾರೆ. ಅಂಥವ್ರನ್ನ ನಾವು ಮೆಂಟಲ್ ಇಲ್ನೆಸಸ್ ಅಥವಾ ಮಾನಸಿಕ ಅಸ್ವಸ್ಥರು ಅಂತ ಕರಿತೀವಿ ನಾವು. ಮಾನಸಿಕಕ್ಕೊಳಗಾಗಿರೋರಿಗೆ ಮಾನಸಿಕ ಅಸ್ವಸ್ಥರು ಅಂತೇಳಿ ಕರಿತೀವಿ ಸ್ನೇಹಿತರೆ. ಹಾಗಾಗಿ 74ರಿಂದ, ಸಾರಿ, 40%ರಿಂದ 74% ಅಲ್ಲಿರುವಂಥ ವಿಕಲಚೇತನರಿಗೆ ಸರ್ಕಾರದಿಂದ ₹800 ಬರುತ್ತೆ. 75ರಿಂದ 100ವರೆಗೂ ಇರುವಂಥ ಪರ್ಸೆಂಟೇಜ್ ಇರುವಂಥ ವಿಕಲಚೇತನರಿಗೆ ₹1400 ಬರುತ್ತೆ. ಮತ್ತು ಇವರಿಗೆ ಬಸ್ ಪಾಸ್ ಸಿಗುತ್ತೆ. 100 ಕಿಲೋಮೀಟ್ರು ಸರೌಂಡಿಂಗ್, ಅವರ ಅಡ್ರೆಸ್ ಎಲ್ಲಿರುತ್ತೋ ಅಲ್ಲಿಂದ ಸರೌಂಡಿಂಗ್ 100 ಕಿಲೋಮೀಟ್ರ್ ಇರುವಂಥ KSRTC government ಬಸ್ನಲ್ಲಿ ಅವರಿಗೆ ಉಚಿತವಾಗಿ ತಿರುಗಾಡ್ಬೋದು. ಆದರೆ ಒಂದು ವರ್ಷದಲ್ಲಿ ಬಸ್ ಪಾಸ್ನ ನೀವು ಅಪ್ಲೈ ಮಾಡಿ 660 ರೂಪಾಯಿನ ಪೇ ಮಾಡಿ ಬಸ್ ಪಾಸ್ ತೊಗೊಂಡಿರಬೇಕು. ಅದಾದ ನಂತರ ನಿಮಗೆ ಅದು ಬಸ್ಸಲ್ಲಿ ತಿರುಗಾಡಲಿಕ್ಕೆ ಅನುಕೂಲ ಆಗುತ್ತೆ. 40ರಿಂದ 74% ಇದ್ದರೆ ನಿಮಗೆ 800, 75ರಿಂದ 100ವರೆಗೂ ಎಷ್ಟಾದರೂ ಇದ್ದರೂ ₹1400 ಪಿಂಚಣಿ ಬರುತ್ತೆ. ಇನ್ನೂ ಏನಾದರೂ ನಿಮ್ಮ ಡೌಟ್ ಇದ್ದರೆ ಖಂಡಿತವಾಗಿಯೂ ಕಮೆಂಟ್ಸ್ ಮಾಡಿ, ನಾನು ರಿಪ್ಲೈ ಮಾಡಿ ನಿಮ್ಮ ಒಂದು ಪ್ರಾಬ್ಲಮ್ಗೆ ಸೊಲ್ಯೂಷನ್ನ ಕೊಡುವಂಥ ಕೆಲಸವನ್ನು ಮಾಡ್ತೇನೆ. ಈ ನಮ್ಮ ವರದಿ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಇನ್ನೂ ಹೆಚ್ಚಾಗಿ ನಮಗೆ ಬೆಂಬಲನ ಕೊಡಿ.